ಸರ್, ಈ ಸಂಗೀತ ಕ್ಷೇತ್ರ ಅನ್ನೋದು ಹೆಂಗಿದೆ ಅಂತ ಹೇಳಿದ್ರೆ, ಪ್ರತಿ ಕ್ಷೇತ್ರದಲ್ಲೂ ಶಿಸ್ತು ಅನ್ನೋಂಥದ್ದಂತೂ ಇರಲೇಬೇಕು. ಅದರಲ್ಲೂ ಸಂಗೀತ ಅಂತ ಬಂದಾಗ ಅದಕ್ಕೆ ಆಗಿರುವಂತಹ ಡೆಡಿಕೇಶನ್, ನಮ್ಮ ಕಾನ್ಸಂಟ್ರೇಷನ್ ಪ್ಲಸ್ ಶಿಸ್ತು, ಅದೆಲ್ಲದರ ಜೊತೆಗೆ ನಮ್ಮ ಗುರುಗಳಿಗೆ ಕೊಡುವಂತಹ ಗೌರವ, ಇದು ಎಲ್ಲವನ್ನ ನೀವು ಸರಿಯಾಗಿ ಕೊಟ್ಟಿದ್ದೀರಿ. ಅದಕ್ಕೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀರಿ ಗೊತ್ತು. ಆದರೂ ಆ ಅನುಭವಗಳು ಗುರುಗಳ ಜೊತೆ ಇದ್ದಿದ್ದಿರ್ಬೋದು, ಅಥವಾ ನೀವು ವಿದ್ಯಾರ್ಥಿ ಆಗಿದ್ದಾಗ ಆ ಸಂದರ್ಭದಲ್ಲಿ ಸ್ಪರ್ಧೆ ಯಾವ ರೀತಿಯಾಗಿತ್ತು?
ವಿದ್ಯಾರ್ಥಿಯಾಗಿದ್ದಾಗ ಸ್ಪರ್ಧೆ ಏನು ಜಾಸ್ತಿ ಇರಲಿಲ್ಲ.
ಹ್ಮ್.
ಯಾಕೆಂದರೆ ನಾವು ಕಲಿಕೆ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಕೊಡ್ತಾಯಿದ್ವಿ.
ಹ್ಮ್.
ಮನೆಯಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಸಂಗೀತ ಎರಡೂ ಒಟ್ಟಿಗೆ ಕೇಳೋಕ್ಕೆ ಸಿಗ್ತಿತ್ತು.
ಹ್ಮ್.
ಯಾಕೆಂದರೆ ಶ್ಯಾಮಲಾಜಿ ಭಾವೆಯವರು ಅಂತ ಒಬ್ಬ ಮಹಾನ್ ಗಾಯಕಿ ಇದ್ದರು, ಹಿಂದೂಸ್ತಾನಿ ಹಾಡ್ತಿದ್ದ ಗಾಯಕಿ. ಅವರು ನಮ್ಮ ಮನೆಗೆ ಬರೋರು.
ಹ್ಮ್. ಓ.
ಗುಬ್ಬಿ ಜಯಮ್ಮನವರು ಬರೋರು ನಮ್ಮ ಮನೆಗೆ ಡ್ರಾಮಾ ಹಾಡುಗಳನ್ನ ಪ್ರಾಕ್ಟೀಸ್ ಮಾಡೋಕ್ಕೆ.
ಹಾಂ.
ಅವರ ತಂಗಿ ಮಾಲ್ತಮ್ಮನವರು ಬರೋರು. ಹೀಗೆ ನಮ್ಮ ಮನೆಗೆ ಬರದೇ ಇದ್ದ ಕಲಾವಿದರಿಲ್ಲ.
ಹಾಂ.
ಸೊ ನಾನು ಚಿಕ್ಕ ವಯಸ್ಸಲ್ಲಿ ವಿದ್ಯಾರ್ಥಿ ಆಗಿದ್ದಾಗ ಇದೆಲ್ಲ ಕೇಳೋಕ್ಕೆ ಸಿಗ್ತಿತ್ತು ನನಗೆ.
ಹಾಂ.
ನಾನು ಪ್ರಾಕ್ಟೀಸ್ ಮಾಡೋದ್ರ ಜೊತೆಗೆ ವಿಭಿನ್ನವಾದ ಡ್ರಾಮಾ, ಹರಿಕಥೆ,
ಹಾಂ.
ಇದು ಬಯಲು ನಾಟಕದ ಹಾಡುಗಳು, ಆಮೇಲೆ ಇದು ಸುಗಮ ಸಂಗೀತದ ಕಲಾವಿದರುಗಳು ಅನೇಕ ಜನ ಬರ್ತಿದ್ರು. ಯಾಕೆಂದರೆ ನಮ್ಮ ತಂದೆಯವರು ಪಿ ಕಾಳಿಂಗರಾಯರ ಹತ್ರ, ಅವರು ಸುಗಮ ಸಂಗೀತದ ಪಿತಾಮಹ ಪಿ ಕಾಳಿಂಗರಾಯರು, ಅವರ ಹತ್ರ ನಮ್ಮ ತಂದೆಯವರು ಹಾರ್ಮೋನಿಸ್ಟ್ ಆಗಿ ಕೆಲಸ ಮಾಡ್ತಾಯಿದ್ರು.
ಹಾಂ. ಹ್ಮ್. ಓಕೆ.
ಸೊ ನನಗೊಂದು 8-9 ವರ್ಷ ಇರಬೇಕು. ಅವರ ಕಾರ್ಯಕ್ರಮಗಳನ್ನ ನೋಡೋಕೆ ಹೋಗ್ತಿದ್ದೆ.
ಹ್ಮ್.
ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಾನು ನಮ್ಮ ತಂದೆಯವ್ರಿಗೆ ತುಂಬ ಅಂಗಲಾಚಿದ್ದೆ, ಅಪ್ಪ ನಾನು ನುಡಿಸ್ತೀನಿ, ನನಗೊಂದು ಅವಕಾಶ ಕೊಡಿಸಿ, ಒಂದು ಹಾಡಿಗೆ ನುಡಿಸ್ತೀನಿ ನಾನು ಹಾಗೆ ಅಂಥೇಳಿ.
ಹಾಂ. <laughs> ಓಕೆ.
ಯಾಕೆಂದರೆ ಅವರು ಭಾಳ ದೊಡ್ಡ ಕಲಾವಿದರು.
ಹಾಂ.
ಅವ್ರ ಜೊತೇಲಿ ಯಾರೋ ಒಬ್ಬ ಹೊಸ ಹುಡುಗ ಮಗು ಬಂದು ನುಡಿಸ್ತಾನೆ ಅಂತಂದರೆ ಯಾರೂ ಒಪ್ಕೊಳ್ಳೋದಿಲ್ಲ.
ಹ್ಮ್. ಅವಾಗ ನಿಮ್ದು ಏಜ್ ಎಷ್ಟಿತ್ತು ಸರ್?
ಆವಾಗ 9 ವರ್ಷ, 8 ಮುಗಿದು 9 ವರ್ಷ.
8 ಮುಗಿದು.
ಸೊ ಆ ಕಾರ್ಯಕ್ರಮದಲ್ಲಿ ಎಲ್ಲೋ ನಮ್ಮ ಮನೆ ಹಿಂದೆ ಕಿಲಾರ್ ರೋಡ್ ಅಂತ ಒಂದಿದೆ, ಅಲ್ಲಿ ಒಂದು ಸಂದರ್ಭ.
ಹಾಂ.
ಆ ಕಾರ್ಯಕ್ರಮದಲ್ಲಿ ಒಂದೇ ಒಂದು ಹಾಡು ನುಡಿಸೋಕ್ಕೆ ಪರ್ಮಿಷನ್ ಕೊಡಿಸಿ ಅಂತ ಕೇಳಿದ್ದೆ.
ಹಾಂ.
ನಮ್ಮ ತಂದೆಯವರು ಕಾಳಿಂಗರಾಯರನ್ನ ಕೇಳಿದ್ರು, ಸರ್ ನನ್ನ ಮಗ ಬಂದಿದ್ದಾನೆ, ಒಂದೇ ಒಂದು ಹಾಡಿಗೆ ತಬಲಾ ನುಡಿಸ್ತಾನಂತೆ.
ಹಾಂ.
ಏನೇ ಅವನು ನುಡಿಸ್ತಾನ, ಆಯಿತು ನುಡ್ಸೋಕ್ಕೆ ಕೇಳು ಅಂದರು.
ಹಾಂ. ಹಾಂ.
ಸೊ ಅವರು ಒಂದು ಹಾಡು ಹಾಡ್ತಾರೆ, ಇಳಿದು ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ ಅಂತ ಭಾಳ ಗಟ್ಟಿ ಸ್ವರ ಅವ್ರದ್ದು.
ಹಾಂ. ಹಾಂ.
ಆ ಸ್ವರದಲ್ಲಿ ಅವರು ಹಾಡಿದಾಗ ನಾನು ನುಡಿಸ್ದೆ.
ಹಾಂ.
ಆ ಹಾಡು ಮುಗಿಯೋಕ್ಕೂ ಅದು ಅವತ್ತು ಮಳೆ ಬಂದ್ಬಿಡೋಕ್ಕೂ ಅದು ಬಹಳ ವಿಚಿತ್ರ ಅನ್ನಿಸ್ತು ನನಗೆ. ಇವ್ರು ಹಾಡಿದ್ದಕ್ಕೆ ಮಳೆ ಬಂತೋ ಅಥವಾ ಆ ಮಳೆ ಬರೋ ಸನ್ನಿವೇಶ ಇತ್ತೋ ಆ ಹಾಡಿಗೆ ಇವ್ರು ಹಾಡು ಹಾಡಿದ್ರೋ ಏನೋ ನನಗೆ ಗೊತ್ತಾಗಿಲ್ಲ.
ಹಾಂ.
ನನಗಂತೂ ನನಗೆ ಏನು ಖುಷಿ, ನಾನಿವತ್ತು ಕಾಳಿಂಗರಾಯರ ಜೊತೆ ನುಡಿಸಿದ್ದೀನಿ ಅನ್ನೋ ಒಂದು ಸಂತೋಷ.
ನೀವು ತಬ್ಲಾ ನುಡ್ಸಿದ್ದಕ್ಕೆ ಮಳೆ ಬಂತು.
ಏನೋ ಹೀಗೆ ವಿದ್ಯಾರ್ಥಿಯಾಗಿದ್ದಾಗಲೂ ನನಗೆ ನುಡ್ಸೋಕ್ಕೆ ಅವಕಾಶಗಳು ಸಿಗ್ತಿತ್ತು.
ಹ್ಮ್.
ಸ್ಪರ್ಧೆ ಅಂತ ನಾನು ಯಾವತ್ತೂ ಏನು ಅಂದ್ಕೊಂಡಿರಲಿಲ್ಲ.
ಹ್ಮ್.
ನನಗೆ ಕೆಲಸ ಮಾಡಬೇಕು, ಕೆಲಸ ಮಾಡ್ತಾಯಿದ್ದೀನಿ, ಕಲಿಬೇಕು, ಕಲಿತಾ ಇದ್ದೀನಿ ಅಷ್ಟೇ.
ಓಕೆ. ಅಪಾರ್ಚುನಿಟಿ ಅಂತೂ ಚಿಕ್ಕ ವಯಸ್ಸಲ್ಲೇ ಸಿಕ್ಬಿಟ್ಟಿದೆ ಸರ್.
ಸಿಗ್ತಾಯಿತ್ತು.
ಅದ್ರ ಜೊತೆಗೆ ನೀವು ಸರಿಯಾಗಿ ವಾದನ ಮಾಡೋದ್ರಿಂದನೇ ನಿಮ್ಮ ತಂದೆಯವರು ಆ ಅವಕಾಶವನ್ನ ಕೊಟ್ಟಿದ್ರು ಅನ್ಸುತ್ತೆ.
ಆಫ್ಕೋರ್ಸ್.
ಈಗ ನೀವು ಹೇಳಿದ್ರಿ, ನಾನು ನನ್ನ ತಂದೆಯನ್ನ ಅಂಗಲಾಚಿದೆ ಅಂತ. ಹೇಗಿತ್ತು ಸರ್ ತಂದೆಯ ಜೊತೆಗಿನ ಸಂಬಂಧ? ಅಂದ್ರೆ ತುಂಬಾ ಸ್ಟ್ರಿಕ್ಟ್ ಇದ್ರಾ ಅಥವಾ ಹೇಗಿದ್ರು ನಿಮ್ಮಪ್ಪ ಅಂತ?
ಇಲ್ಲ, ತಂದೆ ಭಾಳ ಫ್ರೆಂಡ್ಲಿ.
ಹ್ಮ್.
ಯಾಕೆಂದರೆ ಅವ್ರಿಗೆ ಒಬ್ಬ ಮಗ ಯಾವ ದಾರೀಲಿ ಹೋಗ್ತಾನೆ ಅಂತ ಒಬ್ಬ ತಂದೆಗೆ ಗೊತ್ತಿರುತ್ತೆ.
ಹಾ.
ಆ್ಯಕ್ಚುಲಿ ನಮ್ಮ ತಾಯಿ ಅವರಿಗೆ ಅಷ್ಟು ಇಷ್ಟ ಇರಲಿಲ್ಲ ತಬಲಾ ವಾದನ ಮಾಡೋದು, ನಾನು ತಬಲಾ ಫೀಲ್ಡಲ್ಲಿ ಮುಂದುವರಿಯೋದು ಅವ್ರಿಗೆ ಅಷ್ಟೊಂದು ಇಷ್ಟ ಇರಲಿಲ್ಲ.
ತಬಲ ವಾದನ ಎಲ್ಲ. ಹಾ.
ಯಾಕೆಂದರೆ ನಮ್ಮ ತಂದೆಯವರು ಪಟ್ಟ ಕಷ್ಟ, ಆ ಬಡತನ ಇದೆಲ್ಲ ನೋಡಿ ಅವ್ರಿಗೇನು ಅನಿಸ್ತಿತ್ತು ಅಂದರೆ, ಬೇಡಪ್ಪ ನನ್ನ ಮಗನೂ ಅದೇ ರೀತಿ ಆಗೋದು ಬೇಡ, ಅದಕ್ಕೆ ಅವನು ಓದಲಿ ಚೆನ್ನಾಗಿ, ಒಬ್ಬ ಆಫೀಸರಾಗಿ ಮುಂದೆ ಬರಲಿ ಅನ್ನೋ ಒಂದು ಅಭಿಪ್ರಾಯದಲ್ಲಿ ಅವರು ನಮ್ಮ ತಂದೆಗೆ ಯಾವಾಗಲೂ ಹೇಳೋರು, ಬೇಡ ರೀ ಅವನು ಕಲಾವಿದನನ್ನು ಮಾಡಬೇಡಿ, ಅವನು ಓದಲಿ ಚೆನ್ನಾಗಿ ಆಫೀಸರ್ ಆಗಲಿ ಅಂತ.
ಹಾ. ಹಾ. ಹ್ಮ್. ಹ್ಮ್. ಹಾ.
ಬಟ್ ನಮ್ಮ ತಂದೆ ಹೇಳಿದರು, ನೀನು ಏನಮ್ಮ ನೋಡಿ, ನೀನು ತಿಪ್ಪರ್ಲಾಗ ಹೊಡೆದ್ರು ಅವನು ಆಗೋದೇ ತಬಲಾ ಪ್ಲೇಯರು, ನೀನೇನು ತಲೆ ಕೆಡಿಸ್ಕೋಬೇಡ, ಅವನ ಫ್ಯೂಚರ್ ಚೆನ್ನಾಗಿದೆ, ಅವನು ಒಳ್ಳೆ ಕಲಾವಿದ ಆಗ್ತಾನೆ ಅಂತ ನಮ್ಮ ತಂದೆಯವರು ಹೇಳಿದರು.
ಹಾ. ಹ್ಮ್. ಹ್ಮ್.
ಸೊ ಹಾಗಾಗಿ ಭಾಳ ಫ್ರೆಂಡ್ಲಿಯಾಗಿರ್ತಿದ್ರು, ಚೆನ್ನಾಗಿ ಹೇಳ್ಕೊಡ್ತಿದ್ರು. ಈ ತಬಲಾ ನುಡ್ಸೋದ್ರ ಜೊತೆಗೆ ಹಾಡು ಕೂಡ ಕಲ್ತ್ಕೊಳ್ಳಪ್ಪ ಅಂತ ಹಾಡು ಕೂಡ ಹೇಳ್ಕೊಡ್ತಿದ್ರು.
ಹಾ.
ಹಾಗಾಗಿ ನಮಗೆ, ಯಾಕೆಂದರೆ ಹಿಂದೂಸ್ತಾನಿ ಅಭ್ಯಾಸ ಮಾಡ್ಬೇಕಾದ್ರೆ ಜೂನಿಯರ್ ಎಕ್ಸಾಮಲ್ಲೇ ನಾವು ತಬಲಾ ನುಡ್ಸ್ಕೊಂಡು ಹಾಡಬೇಕಾಗತ್ತೆ.
ಹ್ಮ್.
ಛೋಟಾ ಕ್ಯಾಲ್ ಅಂತ ಒಂದು ಚಿಕ್ಕದೊಂದು ಗಾಯನ ಮಾಡಬೇಕು. ಏರಿ ಆಲಿ ಪಿಯ ಸಖಿ ತ್ರಿಬನ ತೇರಿ, ಈ ಥರ ಹಾಡಿ ನುಡಿಸ್ಬೇಕಾಗತ್ತೆ.
ಆಹಾ.
ಸೊ ಅದಕ್ಕೆ ನಮಗೆ ಅದು ಹಾಡಿಕೊಂಡು ತಬಲಾ ನುಡಿಸ್ಬೇಕಾಗತ್ತೆ.
ಹಾ. ಹಾಡ್ಕೊಂಡು ನುಡಿಸ್ಬೇಕು.
ಅದು ನಮಗೆ ಅದು ಅಭ್ಯಾಸ ಆಯಿತು ಚೆನ್ನಾಗಿ, ಅದಕ್ಕೆ ಹೆಲ್ಪು ಆಯಿತು.
ಹ್ಮ್.
ನಮ್ಮ ತಂದೆಯವರು ಹೇಳ್ಕೊಟ್ಟಿದ್ದು ಹಾಡು ಸ್ವಲ್ಪ ಗಂಟ್ಲು ಕೂಡಿಸ್ಕೊಳ್ಳೋಕ್ಕೂ ಅನುಕೂಲ ಆಯಿತು. ಹಾಗಾಗಿ ಭಾಳ ಫ್ರೆಂಡ್ಲಿಯಾಗಿರೋರು ನಮ್ಮ ತಂದೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅವರು ಸುಮಾರು ಕಡೆ ನನ್ನ ಕರ್ಕೊಂಡೋಗಿ ಇಂಟ್ರಡ್ಯೂಸ್ ಮಾಡಿಸಿದ್ರು, ಚೆನ್ನಾಗಿ ನುಡಿಸ್ತಾನೆ ನಮ್ಮ ಹುಡುಗ ಹಂಗೆ ಅಂಥೇಳಿ.
ಹ್ಮ್.
ಯಾರೋ ಒಬ್ರು ಬೇಕಲ್ವಾ, ಸೊ ಆ ಕೆಲಸ ನಮ್ಮ ತಂದೆಯವರು ಮಾಡಿದರು.
ಹ್ಮ್.
ಹಾಗಾಗಿ ನನಗೆ ಈ ಫೀಲ್ಡಲ್ಲಿ ಮುಂದೆ ಬರೋಕ್ಕೆ ಭಾಳ ಅವಕಾಶಗಳಾಯಿತು.
8 ವರ್ಷ ವಯಸ್ಸಿರಬಹುದು ನಿಮಗೆ. ಆಗ್ಲಿಂದಲೇ ನೀವು ಈ ಫೀಲ್ಡ್ಗೆ ಬಂದಿದ್ದೀರಿ. ನಿಮ್ಮ ತಂದೆಯವರ ಪ್ರಭಾವ ಕೂಡ ಇದಕ್ಕಿದೆ. ಹೇಗೆ ಅನ್ಸುತ್ತೆ ಅಂದ್ರೆ, ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಮಾಡಿದ್ದೆ ನಾನ್ ಮಾಡ್ಬೇಕು ಅಂತ ಇರಲ್ಲ, ಆದ್ರೂ ಕೂಡ ಆ ಒಲವು ಹೇಗೆ ಕನೆಕ್ಟ್ ಆಯ್ತು ನಿಮಗೆ ಅಂತ?
ನಾನು ಸರಿಸುಮಾರು ಒಂದು 7ನೇ ವಯಸ್ಸಲ್ಲಿ ನಾನು ತಬಲಾ ಕಲಿಯೋಕ್ಕೆ ಶುರು ಮಾಡಿದೆ. ಯಾಕೆಂದರೆ ನಮ್ಮ ಮನೆಯಲ್ಲಿ ಸಂಗೀತದ ವಾತಾವರಣ. ನಮ್ಮ ತಂದೆಯವರು ಶ್ರೀ BM Sitaramaraju ಅವರು ಸಂಗೀತ ನಿರ್ದೇಶಕರಾಗಿದ್ದರು. ಗುಬ್ಬಿ ವೀರಣ್ಣ ನಾಟಕ ಕಂಪನಿಯಲ್ಲಿ ಹಾರ್ಮೋನಿಯಸ್ಟಾಗಿ ಕೆಲಸ ಮಾಡಿದರು.
ಹ್ಮ್.
ಶ್ರೀಯುತ dr rajkumar ಅವರ ಕಂಪನಿಯಲ್ಲಿದ್ದರು, ಮಾಸ್ಟರ್ ಹಿರಣ್ಯ ಅವರ ಕಂಪನಿಯಲ್ಲಿದ್ದರು, ಗುಬ್ಬಿ ಚನ್ನಬಸಣ್ಣ ಕಂಪನಿಯಲ್ಲಿ ಡ್ರಾಮಾ ಮಾಸ್ಟರ್ ಆಗಿದ್ದರು.
ಹೌದು. ಹ್ಮ್.
ಹೀಗೆ ಹಾಗೂ ಅವರ ಅಣ್ಣ ತಮ್ಮಂದಿರು ಎಲ್ಲರೂ, ಅಂದರೆ ನಮ್ಮ ದೊಡ್ಡಪ್ಪಂದಿರು ಎಲ್ಲರೂ ಸಂಗೀತ ವಿದ್ವಾಂಸರುಗಳೇ.
ಹ್ಮ್.
ಹಾಗಾಗಿ ನಮ್ಮ ಮನೆತನದಲ್ಲಿ ಒಂದು ಸಂಗೀತದ ವಾತಾವರಣ ಮೊದಲಿಂದಲೂ ಇದೆ.
ಓಕೆ.
ಅದು ನನಗೆ ಬಂದಿದೆ, ಅನುವಂಶೀಯವಾಗಿ ಬಂದಿದೆ, ಜೀನ್ಸಲ್ಲಿದೆ.
ಹಾಂ. ಓಕೆ.
ಸೊ ಆದ್ದರಿಂದ ಅದು ಬೇರೆ ಏನೂ ಅಲ್ಲದಿದ್ದರೂ ಸಿಕ್ಕಿದ್ದ ಪಾತ್ರೆ, ಪಡಗ, ಡಬ್ಬ ಯಾವ ಸಿಕ್ಕಿದ್ರು ಚಿಕ್ಕ ವಯಸ್ಸಲ್ಲಿ ನಾನು ಹೊಡಿತಿದ್ದೆ ಅನ್ನೋದು ಅದು ಮಕ್ಕಳು ಸಾಮಾನ್ಯ ಮಾಡ್ತಿರ್ತಾರೆ.
ಹಾಂ. ಹೌದು.
ಹಾಗಾಗಿ ನಮ್ಮ ತಂದೆಯವರು ಇವನು ಏನೋ ಕಲೆ ಅದರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇದೆ ಅಂಥೇಳಿ ನನಗೆ 7ನೇ ವಯಸ್ಸಿನಲ್ಲಿ ತಬಲಾ ಕಲಿಯೋಕ್ಕೆ ಅವರೇ ನನಗೆ ಮೊದಲನೇ ಗುರು.
ಅಂದ್ರೆ ಮೊದಲು ತಬಲಾ ಡೈರೆಕ್ಟಾಗಿ ಸಿಕ್ಕಿಲ್ಲ, ಏನ್ ಸಿಕ್ಕಿದ್ದನ್ನ ನೀವು ಬಾರಿಸ್ತಾ ಇದ್ರಿ.
ಹೌದು.
ಸರ್, ಇನ್ನೊಂದು ಆಕಸ್ಮಿಕ ಚಿತ್ರದಲ್ಲಿ ಅವರು ಒಂದು ಡ್ರಾಮಾ ಸಾಂಗನ್ನು ಅದರಲ್ಲಿ ಹಾಕೊಂಡಿರ್ತಾರೆ. ಅದು ಯಾಕೆ ಡ್ರಾಮಾಯಿಂದ ಒಂದು ಮ್ಯೂಸಿಕ್ ತಗೊಂಡ್ರು ಅಂತ?
ಆಕಸ್ಮಿಕ ಚಿತ್ರದಲ್ಲಿ ರಾಜ್ಕುಮಾರ್ ಸರ್ ಹೇಳಿದ್ರು, ಇದರಲ್ಲಿ ಒಂದು ಡ್ರಾಮಾದೇ ಒಂದು ಹಾಡು ಹಾಕ್ಕೊಳ್ಳೋಣ ಒರಿಜಿನಲ್ಲಾಗಿ,
ಹ್ಮ್.
Anuragava Bhoga ಅಂತ ಒಂದು ಹಾಡಿದೆ. ಅದು ಅವರು ಗುಬ್ಬಿ ಕಂಪನಿಯಲ್ಲಿ ಅವರು ನಟರಾಗಿದ್ದಾಗ ಹಾಡ್ತಾಯಿದ್ರು. ಆವಾಗ ನಮ್ಮ ತಂದೆ ಆದ ಸೀತಾರಾಮರಾಜ್ ಅವರು ಹಾರ್ಮೋನಿಯಂ ನುಡಿಸ್ತಾಯಿದ್ರು.
ಹ್ಮ್. ಹ್ಮ್.
ಸೊ ಅದಕ್ಕೆ ಏನು ಮಾಡಿದ್ರು, Hamsalekha ಸರ್ಗೆ ಫೋನ್ ಮಾಡಿ ಸೀತಾರಾಮಣ್ಣವ್ರಿಗೆ ಕರೆಸಿ, ನನಗೆ ಚರಣ ಅಷ್ಟೊಂದು ಜ್ಞಾಪಕ ಇಲ್ಲ, ಮರ್ತೋಗಿದ್ದೀನಿ, ಅವ್ರಿಗಾದ್ರೆ ಜ್ಞಾಪಕ ಇರುತ್ತೆ, ಅವ್ರನ್ನ ಕರೆಸಿಸಿ ಅಂತ ಹೇಳಿದರು.
ಹ್ಮ್. ಹ್ಮ್. ಓಕೆ.
ಸೊ Hamsalekha ಅವರು ನನಗೆ ಫೋನ್ ಮಾಡಿ, ವೇಣು ಈ ಥರ ಇದೆ, ನೀನು ನಿಮ್ಮ ತಂದೆ ಹೋಗ್ಬಿಟ್ಟು ಅಣ್ಣವ್ರ ಮನೆಗೆ ಹೋಗಿ ಅದೊಂದು ಡ್ರಾಮಾ ಹಾಡು ರೆಕಾರ್ಡ್ ಮಾಡಬೇಕು ಆಕಸ್ಮಿಕ ಪಿಕ್ಚರ್ಗೆ, ಅದನ್ನು ಅವ್ರಿಗೆ ಸ್ವಲ್ಪ ಟ್ರೈನಿಂಗ್ ಕೊಟ್ಬಿಟ್ಟು 2 ಡೇಸ್ ಆದಮೇಲೆ ರೆಕಾರ್ಡಿಂಗ್ ಮಾಡೋಣ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹಾಂ.
ಅಯ್ಯೋ ಖಂಡಿತವಾಗಿ ಅದಕ್ಕೇನು ಅಂತ ಹೇಳ್ಬಿಟ್ಟು ಆವಾಗ ಹೋಗಿ ಅವ್ರ ಮನೆಗೆ, ಆ ಚರಣ ಅವ್ರಿಗೆ ಭಾಳ ವರ್ಷಗಳಾಗಿತ್ತು, ಅದರಿಂದ ಮರೆತಿತ್ತು. ನಮ್ಮ ತಂದೆಯವ್ರಿಗೆ ಗುರ್ತಿತ್ತು, ಜ್ಞಾಪಕ ಇತ್ತು.
ಹ್ಮ್.
ಅದನ್ನು ಅವ್ರಿಗೆ ಅಲ್ಲೇ ಹೇಳಿ ಒಂದು ಸರಿ ರಿಹರ್ಸಲ್ ಮಾಡಿ
ಹ್ಮ್.
2 ದಿವಸ ಬಿಟ್ಟು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಅದರದ್ದು ಸಾಂಗ್ ರೆಕಾರ್ಡಿಂಗು ಮಾಡಿದ್ವಿ.
ಹ್ಮ್.
ಅದಕ್ಕೆ ನಾನು ತಬಲಾ, ನಮ್ಮ ತಂದೆಯವರು ಹಾರ್ಮೋನಿಯಮು, ಇನ್ನೊಬ್ಬರು ಕ್ಲಾರಿನೆಟ್ ನಾಗೇಂದ್ರಪ್ಪ ಅನ್ನೋರು ಕ್ಲಾರಿನೆಟ್ ನುಡಿಸಿದ್ರು.
ಹ್ಮ್.
ಮೂರೇ ವಾದ್ಯ ನುಡಿಸಿದ್ರು.
ಹ್ಮ್, ಹ್ಮ್, ಹ್ಮ್.
ಚಿತ್ರದಲ್ಲಿ ಶೂಟಿಂಗಲ್ಲಿ ಬೇರೆ ಯಾರೋ ಕಾಣಿಸ್ತಾರೆ, ಬಟ್ ಒರಿಜಿನಲ್ ಆಗಿ ನುಡಿಸಿದ್ದು ನಾನೇ.
ಓ.
ಅವಾಗೆಲ್ಲ ಚೆನ್ನೈಯಿಂದ ಆರ್ಕೆಸ್ಟ್ರಾ ಬರ್ತಾಯಿದ್ದಿದ್ದು,
ಹ್ಮ್.
ಮುಕ್ಕಾಲು ಭಾಗ ಚೆನ್ನೈಯಿಂದ ಬರ್ತಾಯಿತ್ತು. ಈ ಹೆಸರು ಹೇಳಿ ಒಂದು 8-10 ಜನ ಇಲ್ಲಿಂದ ಬೆಂಗಳೂರಿಂದ ನುಡಿಸ್ತಾ ಇದ್ದಿದ್ದು. ಅದರಲ್ಲಿ ನಾನು ಒಬ್ಬ. ಒಂದು ಹಾಡಲ್ಲಿ ಯಾಮಿನಿ ಭಾಮಿನಿ ಯಾರು ಹೇಳು ನೀ ಅಂತ ಒಂದು ಹಾಡಿದೆ. ಇದು ಅಂಬರೀಷ್ ಮತ್ತು ಡಾಲಿಯವರು ನಟಿಸಿದಂಥ ಒಂದು ಚಿತ್ರ.
ಅದು ಒಂದು ಸ್ವಲ್ಪ ಸೆಕೆಂಡ್ ಹಾಫಲ್ಲಿ ಕ್ಲಾಸಿಕಲ್ ಸ್ಟೈಲ್ ಇದೆ.
ಹ್ಮ್.
ಆ ಕ್ಲಾಸಿಕಲ್ ಸ್ಟೈಲಲ್ಲಿ ಏನು ಮಾಡಿದ್ರು, ಇದ್ದಕ್ಕಿದ್ದಂಗೆ ರಿಹರ್ಸಲ್ ಮಾಡುವಾಗ ಅದಿರಲಿಲ್ಲ, ಮಾನಿಟ್ರ್ ಮಾಡೋ ಟೈಮಲ್ಲಿ, ಅಂದರೆ ಬಿಫೋರ್ ಟೇಕ್ ಒಂದು ಮಾನಿಟ್ರ್ ಅಂತ ಮಾಡ್ತೀವಿ, ಫೈನಲ್ ಮಾನಿಟ್ರ್.
ಹ್ಮ್.
ಆ ಟೈಮಲ್ಲಿ ಡೈರೆಕ್ಟ್ರು ಬಂದು, ಸರ್ ಇಲ್ಲಿ ಒಂದಷ್ಟು ಡಾನ್ಸ್ ಪಾರ್ಟಿಯನ್ನು ಬೇಕು, ಡಾನ್ಸ್ ಮಾಸ್ಟರ್ ಹೇಳ್ತಾ ಇದ್ದಾರೆ, ಏನಾದ್ರು ಸ್ವಲ್ಪ ಚೇಂಜಸ್ ಕೊಡಿ ಹಾಗೆ ಅಂತಂದರು.
ಹ್ಮ್. ಹ್ಮ್.
ಆವಾಗ Hamsalekha ಅವರು ಹೊರಗಡೆಗೆ ಬಂದು ಸ್ಯಾಕ್ಸ್ ರಾಜ್ ಅವ್ರ ಹತ್ರ ಡಿಸ್ಕಸ್ ಮಾಡಿದ್ರು. ರಾಜ, ಈ ಥರ ಸ್ವಲ್ಪ ಚೇಂಜಸ್ ಬೇಕಾಗಿದೆ, ಏನಾದ್ರು ಸ್ಪೆಷಲಾಗಿ ಮಾಡಬೇಕು, ಅದಕ್ಕೆ ಒಂದು ಈ ತಾಳ ಪ್ರಕ್ರಿಯೆಯಲ್ಲಿ ಏನಾದ್ರು ಮಾಡೋಣ.
ಹ್ಮ್.
ಸೊ ಆ ಹಾಡು ಬಂದು 6/8, ಯಾಮಿನಿ ಧಾಮಿನಿ ಯಾರು ಹೇಳು ನೀ, ಹುಣ್ಣಿಮೆಯೋ ಚಂದಿರನು ಯಾವ ರೂಪನಿ ಅಂತ ಇದೆ. ತಕ್ಕಿಟ್ಟ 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 ಅಂತ ಹೋಗುತ್ತದು ಹಾಡು.
ಹ್ಮ್.
ಸೊ ಈ ತಕ್ಕಿಟ್ಟ ತಕ್ಕಿಟ್ಟ ಬರುವಾಗ ಏನು ಮಾಡಿದ್ರು, ತಾಳ ಭೇದ ಮಾಡಿಬಿಟ್ರು. ತಕ ತಕಿಟ ತಕ ತಕಿಟ ತಕ ತಕಿಟ ತಕ, ಆ ತಕಿಟ ತಕಿಟದಲ್ಲೇ ತಕ ತಕಿಟ ನುಡಿಸ್ಬೇಕು, ಆ ತಕ್ಕಿಟ್ಟ ತಕ್ಕಿಟದಲ್ಲೇ 7 ಅಕ್ಷರ ನುಡಿಸ್ಬೇಕು. ತಕ್ಕಿಟ್ಟ ತಕ್ಕಿಟ್ಟ ತಕದಿಮಿ ತಕಿಟ ತಕದಿಮಿ ತಕಿಟ ತಕದಿಮಿ ತಕಿಟ ತಕದಿಮಿ ತಕಿಟ, ಅದರಲ್ಲೇ ಚತುರ್ಶ ನುಡಿಸ್ಬೇಕು. ತಕ ದಿಬ್ಬಿ ತಕ ಜಂಡು ತಕ ದಿಂಬಿ ತಕ, ಇದಿಷ್ಟಕ್ಕೂ ಸ್ವರ ತಬಲ ಸ್ವರ ತಬಲ ಈ ಥರ ಏನು ಕಂಪೋಸ್ ಮಾಡಿಬಿಟ್ಟು ಬಿಟ್ಬಿಟ್ರಲ್ಲಿ.
ಹಾ.
ಅವರೇನೋ ಸ್ವರ ಕಂಪೋಸ್ ಮಾಡಿಬಿಟ್ರು. ಅಲ್ಲಿ ಒಬ್ಬರು ವೀಣೆ ವೆಂಕಟೇಶ್ ಅಂತ ಒಬ್ಬರಿದ್ದರು ಅವ್ರ ಹತ್ರ, ಅವರು ಕ್ಲಾಸಿಕಲ್ ಚೆನ್ನಾಗಿ ಬಲ್ಲವರು. ಅವ್ರಿಗೆ ಹೇಳಿದ ತಕ್ಷಣ ಅವರು ಸ್ವರಗಳು ಬರ್ಕೊಟ್ಬಿಟ್ರು. ಅದನ್ನು ಟ್ರ್ಯಾಕ್ ಸಿಂಗರ್ಗೆ ಹೇಳಿದ್ರು, ನೋಡಪ್ಪ ಈ ಥರ ಸ್ವರ ಹಾಡಬೇಕು, ಅದಕ್ಕೆ ತಬಲಾ ಆನ್ಸರ್ ಬರುತ್ತೆ ಅಂತಂದ್ಬಿಟ್ರು. ಅದು ಒಂದೇ ಮಾನಿಟ್ರ್ ಅಷ್ಟೇ, ನೆಕ್ಸ್ಟ್ ಫೈನಲ್ ಟೇಕ್ ಹೋಗ್ಬಿಡ್ಬೇಕು.
ಹ್ಮ್.
ಆವಾಗ ಅವರು ಸ್ಯಾಕ್ಸ್ರಾಜ್ ಅವ್ರು ಹೇಳಿದ್ರು, ಇಲ್ಲ ಅವ್ರಿಗೆ ಕಷ್ಟ ಆಗುತ್ತೆ ಇದು, ಮೋಸ್ಟ್ಲಿ ಅವ್ರಿಗೆ ಆಗಲ್ಲ, ಯಾರೋ ಚೆನ್ನೈಯಿಂದ ಯಾರಾದರೂ ಬಂದಿದ್ದಿದ್ರೆ ಟ್ರೈ ಮಾಡ್ಬೋದಾಗಿತ್ತು.
ಹ್ಮ್.
ಅಂದರೆ ಬೆಂಗಳೂರಿನವ್ರ ಮೇಲೆ ಭರವಸೆ ಇರಲಿಲ್ಲ ಕಲಾವಿದರ ಮೇಲೆ.
ಹ್ಮ್.
ಸೊ ಆವಾಗ Hamsalekha ಅವರು ನಕ್ಬಿಟ್ಟು, ಇಲ್ಲ ಇಲ್ಲ ರಾಜ ಅವರೇ, ಅವರು ನುಡಿಸ್ತಾರೆ, ವೇಣು ಆಗುತ್ತಲ್ಲಪ್ಪ ಅಂತ. ಸರ್ ನಾನು ಟ್ರೈ ಮಾಡ್ತೀನಿ ಸರ್ ಹಂಗೆ.
<laughs>
ಹೌದಾ, ಟ್ರೈ ಮಾಡ್ತೀರಾ, ಟ್ರೈ ಮಾಡಿ, ಸರಿ ಟೇಕ್ ಹೋಗೋಣ ಹಂಗಾರೆ ಅಂದ್ಬಿಟ್ರು. ಅವ್ರಿಗೆ ಸಿಟ್ಟು ಬಂದ್ಬಿಡ್ತು, ಕಂಡಕ್ಟ್ರಿಗೆ ಸಿಟ್ಟು ಬಂದ್ಬಿಡ್ತು.
ಹ್ಮ್.
ಆಯ್ತಾಯಿತು ಟೇಕೇ ಹೋಗೋಣ ಹಂಗೆ ಅಂದರು.
ಹ್ಮ್.
ಸರಿ ಸರ್ ಓಕೆ.
ಹ್ಮ್.
ಸೊ ಒಂದೇ ಟೇಕಲ್ಲಿ ಅದನ್ನು ನಾನು ನುಡಿಸ್ಬಿಟ್ಟೆ.
ಫೈನಲೈಸ್.
ಸೊ ಅದು ನೀವು ಆ ಹಾಡು ಕೇಳಿದರೆ ಜನಗಳು ಅದಕ್ಕೆ ಅವ್ರಿಗೆ ಗೊತ್ತಾಗುತ್ತೆ ಅದರಲ್ಲಿ ಏನು ತಾಳ ಪ್ರಕ್ರಿಯೆ ಇದೆ ಅನ್ನೋದು. ಆ ಥರದ್ದು ಹಲವಾರು ಚಾಲೆಂಜಸ್ ಬರುತ್ತೆ ನಮಗೂ. ಓ ಇದು ಕಷ್ಟ, ಇದೆಲ್ಲ ಹೆಚ್ಚು ಕಮ್ಮಿ ಆದರೆ ನಮಗೆ ಸಿಗಬೇಕಾಗಿರೋ ಒಂದು ರೆಕಗ್ನಿಷನ್ ಹೊರಟೋಗುತ್ತೆ, ಅಥವಾ ನಮಗೆ ಇಮೇಜ್ ಹಾಳಾಗ್ಬೋದು, ಅಥವಾ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಬೆಂಗಳೂರಲ್ಲಿ ಒಳ್ಳೆ ಕಲಾವಿದರು ಇದ್ದಾರೆ ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಎಲ್ಲಿ ಸಿಗಬೇಕು? ಆ ಅವಕಾಶ ಕೊಟ್ಟವರು, ನನ್ನ ಮೇಲೆ ಭರವಸೆ ಇಟ್ಟವರು Hamsalekha ಸರ್. ಇಲ್ಲ ಆತ ನುಡಿಸ್ತಾನೆ ಅಂತ ಹೇಳಿದವರು ಅವರು. ಸೊ ಅದನ್ನು ನುಡಿಸ್ದೆ. ಹಾಗೆ ಅದೊಂದು ಚಾಲೆಂಜು. ಅವ್ರು ನನ್ನ ಇಟ್ಕೊಂಡು ಸುಮಾರು ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದಾರೆ. ಒಂದು 94ನೇ ಇಸ್ವಿನೋ 95ನೇ ಇಸ್ವಿನೋ ಕೋಣ ಈದೈತೆ ಅಂತ ಒಂದು ಪಿಕ್ಚರ್,
ಹ್ಮ್.
ಜಯಶ್ರೀದೇವಿ ಅವರು ಡೈರೆಕ್ಷನು, ಸಾರಿ ಭಾರವಿ ಅವರು direction, Bharavi and Jayashree Devi combination ಅದು. ಕೋಣ ಈದೈತೆ ಅಂತ. ಕೋಣ ಈಯಲ್ಲ, ಕೋಣ ಈದೈತೆ ಅಂದರೆ ಮಗು ಹಾಕ್ತು, ಕರು ಹಾಕ್ತು ಅಂತ. ಕೋಣ
ಹ್ಮ್. ಗೊತ್ತಾಯ್ತು.
ಗಂಡು, ಅದರಿಂದ ಅದು ಸುಮ್ಮನೆ ಟೈಟ್ಲ್ ಮಾತ್ರ ಆ ಥರ ಇಟ್ಟಿದ್ದಾರೆ. ಸೊ ಆ ಟೈಟ್ಲನ್ನ ಕೇಳಿಬಿಟ್ಟು Hamsalekha ಸರ್ ಏನು ಹೇಳಿದ್ರು, ವೇಣು ಬಾಯಲ್ಲಿ ಈ ಥರದ್ದೊಂದು ಪಿಕ್ಚರ್ ಇದೆ, ಇದಕ್ಕೆ ಒಂದು ಹಾಡು ಮಾಡಬೇಕು ನಾನು,
ಹ್ಮ್. ಹಾಂ.
ಇದರಲ್ಲಿ ಯಾವುದೇ ರೀತಿ ಪರ್ಕಷನ್ಸ್ ಯೂಸ್ ಮಾಡಬಾರ್ದು, ತಬಲಾ, ಡೋಲಕ್ಕು, ಟೇಪು, ಇನ್ನೇ ಬೇರೆ ಯಾವುದೇ ವಾದ್ಯಗಳು ಯೂಸ್ ಮಾಡಬಾರ್ದು, ಆದರೆ ರಿದಮ್ ಬೇಕು. ಯಾವ ಥರ ಆಗುತ್ತೆ ಅದು ನೋಡಿ ಯೋಚನೆ ಮಾಡು, ನನಗೆ ಬೇರೆ ಏನೋ ಬೇಕು ಅಂದರು.
ಹಾಂ.
ಸೊ ಆ ಇಡೀ ಹಾಡಿಗೆ ಬರೀ ಬಾಯಲ್ಲಿ ರಿದಮ್ಸ್ ಹೇಳಿದ್ದೀವಿ,
ಬಾಯಲ್ಲಿ ರಿದಮೆ.
ಬಾಯಲ್ಲೇ ರಿದಮ್ಸು. ಸುಮಾರು 15 ಜನ ನಾವು ರಿದಮ್ ಪ್ಲೇಯರ್ಸು, ಬೇರೆ ಬೇರೆ ಟ್ರ್ಯಾಕ್ಗಳಲ್ಲಿ ಅದನ್ನು ನಾವು ಹೇಳಿ ಮಿಕ್ಸ್ ಮಾಡಿ, ಆಹಾ ನಮ್ಮ ಕೋಣಕ್ಕೆ ಸೀಮಂತ, ಆಹಾ ದುಂಪು ತಿಕ್ಕು ತಾಕು ದುಂಪು ದುಂಪು ತಿಕ್ಕು ತಾಕ ಚಿಕ್ಕು ದುಂಪು ತಿಕ್ಕು ತಾಕು ದುಂಪು ದುಂಪು ತಿಕ್ಕು ತಾ ಬಾ ಬುರ್ರ ಬಾ ಬುರ್ರ ಬುರ್ರ ದುಂಪು ತಿಕ್ಕು ತಾಕು ದುಂಪು, ಹೀಗೆ ಬೇರೆ ಬೇರೆ ಥರ ರಿದಮ್ಸ್ ಕಂಪೋಸ್ ಮಾಡಿ ಅದರಲ್ಲಿ ಆ ಕೋಣದ್ದು ಎಫೆಕ್ಟ್ ಬರೋ ಥರ
ಹಾಯ್ ಹಾಯ್. ಸರ್, ಇದರಿಂದ ಏನು ಗೊತ್ತಾಗುತ್ತಂದ್ರೆ Hamsalekha ಸರ್ ಚಾಲೆಂಜಸ್ಗಳನ್ನು ಎಕ್ಸೆಪ್ಟ್ ಮಾಡೋದಲ್ದೇ ಚಾಲೆಂಜಸ್ಗಳನ್ನು ನಿಮಗೂ ಕೊಡ್ತಿದ್ರು.
<laughs> ಪಕ್ಕದಲ್ಲಿರೋರಿಗೆ ಬೇಕಾದ ಚಾಲೆಂಜ್ ಕೊಡೋರು.
ಹಾಂ.
ಅಂದರೆ use to make experiments. ಒಬ್ಬ ಕಲಾವಿದನಲ್ಲಿ ಒಂದು ಪ್ರತಿಭೆ ಇದೆ ಅನ್ನುವಾಗ ಅದನ್ನು ಹೊರತೆಗೆಯೋರು ಯಾರು ತೆಗಿಬೇಕು?
ಹ್ಮ್. ಹ್ಮ್.
ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಕೆಲಸ ಅದು.
ಹ್ಮ್. You have to cross the limits.
Yes yes yes, you have to fly to the sky ಅಂತಾರಲ್ಲ, ಹಾಗೆ ಅವರು ಅದನ್ನು ಒಂದು ಲೆವೆಲ್ಗೆ ನಮ್ಮನ್ನು ಬಳಸ್ಕೊಂಡವರು ಅವರು.
Okay sir. ಇಷ್ಟೆಲ್ಲ ಮಾಡಲಿಕ್ಕೆ ಖಂಡಿತ ಫ್ಯಾಮಿಲಿ ಸಪೋರ್ಟ್ ಬೇಕು. ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ, ನಿಮ್ಮ ಮನೆಯಲ್ಲಿ ಹೇಗಿದೆ ಅದ್ರ ಬಗ್ಗೆ ಹೇಳಿ ಸರ್.
ಫ್ಯಾಮಿಲಿಯಲ್ಲಿ ನನ್ನ ಹೆಂಡತಿ, ನನಗೊಬ್ಬ ಗಂಡು ಮಗ, ಒಂದು ಹೆಣ್ಣು ಮಗು, ನನ್ನ ಸೊಸೆ, ಇಷ್ಟು ಜನ ಇದ್ದಾರೆ.
ಹ್ಮ್. ಓಕೆ. ಓಕೆ.
ಮೊದಲಿಂದಲೂ ಮದುವೆ ಆದಾಗಲಿಂದಲೂ ನನ್ನ ಹೆಂಡತಿ ನನಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತಿದ್ದಾಳೆ.
ಆಕೆ ಇದ್ದು ಮಕ್ಕಳನ್ನ ನೋಡ್ಕೊಳ್ದೇ ಇದ್ದಿದ್ದರೆ ನಾನು ಅಷ್ಟೊಂದು ಪ್ರೋಗ್ರಾಮ್ಗಳಿಗೆ, ರೆಕಾರ್ಡಿಂಗ್ಸ್ಗೆ ಹೋಗೋಕ್ಕೆ ಖಂಡಿತ ಸಾಧ್ಯ ಆಗ್ತಾಯಿರಲಿಲ್ಲ.
ಹ್ಮ್.
ಯಾಕಂದರೆ ಮಕ್ಕಳ ಬೆಳವಣಿಗೆ ನಾವು ನೋಡಿರೋದು ಭಾಳ ಕಡಿಮೆ.
ಹ್ಮ್.
ಬೆಳಗ್ಗೆ 8 ಗಂಟೆ 8:30ಗೆ ಅವ್ರನ್ನ ಸ್ಕೂಲಲ್ಲಿ ಡ್ರಾಪ್ ಮಾಡಿ ಬರೋದು ಒಂದು ಡ್ಯೂಟಿ ಅಂತ ಬಿಟ್ಟರೆ ಬಾಕಿ ಏನೂ ನಾನು ಮಾಡೋಕ್ಕಾಗ್ತಾಯಿರಲಿಲ್ಲ.
ಹ್ಮ್.
ಬೆಳಗ್ಗೆ ಆದರೆ ರೆಕಾರ್ಡಿಂಗು, ಪ್ರೋಗ್ರಾಮು ಅಂತ ಹೋದರೆ ನಾವು ಬರ್ತಾಯಿದ್ದಿದ್ದೇ ರಾತ್ರಿಗೇ. ಸೊ ಮನೆ ಜವಾಬ್ದಾರಿ ಎಲ್ಲ ಆಕೆನೇ. ಆಕೆ ನನ್ನ ಬೆನ್ನೆಲುಬಾಗಿ ನಿಂತಿದ್ದಕ್ಕೆ ಇವತ್ತು ಇಷ್ಟು ವರ್ಷ ಆದ್ರೂ ಇನ್ನೂ ನಾನು ಈ ಫೀಲ್ಡಲ್ಲಿ ಸತತವಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಮ್.
ಮಕ್ಕಳೆಲ್ಲ ಓದಿ ಬಹಳ ಒಳ್ಳೆಯ ಕೆಲಸಗಳಲ್ಲಿ ಇದ್ದಾರೆ.
ಹ್ಮ್.
ಸೊಸೆ, ಮಗಳು ಎಲ್ಲರೂ ಒಳ್ಳೆಯ ಕೆಲಸದಲ್ಲಿದ್ದಾರೆ. ಸೊ ಹಾಗಾಗಿ ಫ್ಯಾಮಿಲಿ ಸಪೋರ್ಟ್ ಭಾಳ ಮುಖ್ಯ.
ಹ್ಮ್. Thank you sir. ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಬಂದು ಮಾತನಾಡಿ ಹಲವು ಮಾಹಿತಿಗಳನ್ನು ಕೊಟ್ರಿ. ಗೊತ್ತಿಲ್ಲದ ವಿಷಯಗಳು ನಮಗೆ ಏನೇನೂ ಗೊತ್ತಿರಲಿಲ್ಲ, ಬ್ಯಾಕ್ ಸ್ಟೇಜ್ ಏನೇನಾಗಿತ್ತು ಅಂತ ಹೇಳಿ, ಆಫ್ ಸ್ಕ್ರೀನ್ ಏನೇನು ನಡೆದಿತ್ತು ಅಂತ ಹೇಳಿ, ಒಂದು ಹಾಡಿನ ಹಿಂದೆ ಕಂಪೋಸ್ ಆದಮೇಲೆ ಎಷ್ಟೆಲ್ಲ ಕೆಲಸ ಇರುತ್ತೆ, ಎಷ್ಟೆಲ್ಲ ಕಷ್ಟ ಇರುತ್ತೆ, ಸಮಸ್ಯೆ ಇರುತ್ತೆ, ಅದೆಲ್ಲವೂ ಕೂಡ ಬದಿಗಿಟ್ಟು ಅಂಥ ಒಂದು ಅದ್ಭುತ ಕಲೆಯನ್ನು ನೀವು ತೋರಿಸ್ತಾ ಇದ್ದೀರಿ. ಜೊತೆಗೆ ಎಷ್ಟೊಂದು 45,000 ಹಾಡುಗಳನ್ನು ರೆಕಾರ್ಡ್ ಆಗಿದೆ ನಿಮ್ಮ ರಿದಮ್ ಅಂತ ಹೇಳ್ಬೋದು. ಜೊತೆಗೆ 9,500 ಸಿನಿಮಾದ್ದು ಗೀತೆಗಳ ರೆಕಾರ್ಡ್ ಆಗಿದೆ.
ಸಿನಿಮಾ ಹಾಡುಗಳು.
ಬಹಳ ಖುಷಿ ಆಗುತ್ತೆ ಸರ್. ನಾನಿವತ್ತು ತುಂಬ ಲಕ್ಕಿ ಅಂತ ತಿಳ್ಕೊಳ್ತೀನಿ ನಿಮ್ಮ Interview ಮಾಡಿದ್ದಕ್ಕೆ.
Thank you. I am really honoured.
Thank you sir. ನಮ್ಮ ಶ್ರೀಗಂಧ TV ಕನ್ನಡಕ್ಕೆ ಆಗಮಿಸಿ ಇಷ್ಟೊತ್ತು ಮಾತನಾಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ಸರ್.
Thank you, ಧನ್ಯವಾದಗಳು. ಭಾಳ ಚೆನ್ನಾಗಿ ನಡೆಸ್ಕೊಟ್ರಿ ಈ ಕಾರ್ಯಕ್ರಮನ. ಒಳ್ಳೆಯ ಪ್ರಶ್ನೆಗಳನ್ನ ಕೇಳಿದ್ರಿ. ನಮ್ಮಲ್ಲಿ ಒಳಗಡೆ ಇದ್ದ ಅನೇಕ ವಿಷಯಗಳನ್ನು ಹೊರಗಡೆ ಬರೋಂಗೆ ಮಾಡಿದ್ರಲ್ಲ, ಅದಕ್ಕೆ ನಿಮಗೆ ಧನ್ಯವಾದಗಳು. ಹಾಗೂ ಶ್ರೀಗಂಧ ಕನ್ನಡ TV ಮಾಧ್ಯಮದ ಮುಖಾಂತರ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ, ಕರ್ನಾಟಕದ ಸಮಸ್ತ ವೀಕ್ಷಕರಿಗೆ ಮತ್ತು ಇಲ್ಲಿ ಇರುವಂಥ ಎಲ್ಲ ಟೆಕ್ನಿಕಲ್ ಕ್ರೂಗೆ, ಅದರ ಮುಖ್ಯಸ್ಥರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು ಹಾಗೂ ನಮಸ್ಕಾರಗಳು. ನಿಮಗೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ. ಹಾಗೂ ಈ ಶುಭ ಸಂದರ್ಭದಲ್ಲಿ Hamsalekha ಸರ್ಗೆ ಮತ್ತೊಮ್ಮೆ ನಿಮ್ಮ ಚಾನಲ್ನ ಮುಖಾಂತರ ಅವರಿಗೆ ಜನ್ಮದಿನದ ಶುಭಾಕಾಂಕ್ಷೆಗಳನ್ನು ತಿಳಿಸ್ತಾ ನನ್ನ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಜೈ ಕರ್ನಾಟಕ.